ಯೋಗದ ಮುಖ್ಯ ಪ್ರಯೋಜನಗಳು ಎರಡು. ಒಂದು, ಈ ದೇಹಕ್ಕೆ ಇರುವ ಅಥವಾ ಬರುವ ಎಲ್ಲ ಅನಾರೋಗ್ಯವನ್ನು ದೂರ ಮಾಡುವುದು ಒಂದು. ಎರಡನೆಯದು ಆತ್ಮಸಾಕ್ಷಾತ್ಕಾರ. ಗುರುಗಳೇ, ರೋಗವನ್ನು ಔಷಧಿ ಇಲ್ಲದೆ ಹೇಗೆ ಗುಣ ಮಾಡ್ತೀರಿ? ಈ ಪ್ರಶ್ನೆಯನ್ನು ಇನ್ನೊಮ್ಮೆ ನಿಮ್ಮಿಂದ ಬಂದಿದೆ ಅಂತ ನಾನು ತಿಳ್ಕೊಳ್ತೇನೆ. ಹಲ್ಲು ನೋವು ಒಂದೇ ಔಷಧಿ ಕೊಡ್ತೀವಿ, ಶಿವಾದಂತಕಾಂತಿ. ಉಳ್ಕಲ್ಲಾಗಿರ್ಬೋದು, ಒಸಡಿನಲ್ಲಿ ಕೀವು, ರಕ್ತ ಅಥವಾ ಕ್ಯಾನ್ಸರ್ ಸಿಂಪ್ಟಮ್ಸ್, ಬಾಯೆಲ್ಲ ದುರ್ವಾಸನೆ, ಇನ್ನು ಏನೇನು ಏನೆಲ್ಲ ಸ್ಮೆಲ್ಲು, ಹಲ್ಲು ಅಲ್ಲಾಡ್ತವ, ಬಹಳ ಹಲ್ಲು ಕೊರೆದಿದ್ದಾರೆ, ಏನೇನೇ ಇರಲಿ, ನಮ್ಮ ಶಿವದಂತಕಾಂತಿ ಮೂಲಿಕ ಪುಡಿಯನ್ನು ಆ ಸ್ಥಳದಲ್ಲಿ ಇಟ್ಟರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಅಲುಗಾಡುವ ಹಲ್ಲುಗಳಲ್ಲಿ ಕೊಬ್ಬು ತಿನ್ಬೋದು ಅಂತ. ಉಳಿದವು ಯಾವುದಕ್ಕೂ ನಾವು ಔಷಧಿಯನ್ನು ಕೊಡದೇನೆ ಗುಣ ಮಾಡ್ತೇವೆ. ಈಗ ನಮ್ಮ ಶರೀರಕ್ಕೆ ರೋಗ ಯಾಕೆ ಬರ್ತದೆ ಅಂತ ನಾವು ವಿಚಾರ ಮಾಡಿದರೆ, ಒಂದು negative thinking, negative way of life, negative food, negative thoughts, talks, negative relationships. ನಮಗೆ ಅನಾರೋಗ್ಯ ಬರಲಿಕ್ಕೆ ತಪ್ಪು ಸಂಬಂಧಗಳು, ತಪ್ಪು ಆಹಾರ ಪದ್ಧತಿ, ತಪ್ಪು ತಪ್ಪಾದ ಜೀವನ ವಿಧಾನ, ತಪ್ಪು ತಪ್ಪಾದ ಮಾತುಗಳು, ತಪ್ಪು ತಪ್ಪಾದ ಆಹಾರ ಪದ್ಧತಿ. ಅದನ್ನೇ ನಾವು V K M yoga with ten steps, ಯೋಗ ಮತ್ತು ಆಹಾರ ಹತ್ತು ಆಹಾರ ಪದ್ಧತಿ ಅಂತ ನಾವು ನಮ್ಮ ಯೋಗದ ಬದುಕಿನಲ್ಲಿ ಅದನ್ನು ನಾವು ಅನ್ವೇಷಣೆ ಮಾಡ್ಕೊಂಡಿದ್ದೇವೆ. ಧ್ಯಾನ, ಕಣ್ಣುಗಳನ್ನು ಮುಚ್ಕೊಳ್ಳಿ, ಬಲಗ ಅಂಗೈ ಇಡ್ರಿ, ಎಡ ಅಂಗೈ ಕೆಳಗಿಡ್ರಿ, ಬಲ ಅಂಗೈ ಮೇಲಿಡ್ರಿ, ಬಲಗೈ ಹೆಬ್ಬೆರಳು ಎಡಗೈ ಹೆಬ್ಬೆರಳು ಸ್ಪರ್ಶ ಮಾಡಿ, ಕಣ್ಣುಗಳನ್ನು ಮುಚ್ಕೊಳ್ಳಿ, ಫ್ರೀಯಾಗಿ ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳೋಕೆ ಯಾವುದೇ ತೊಂದರೆ ಇರಬಾರ್ದು, ನೀವು ಎಷ್ಟೊತ್ತು ಬೇಕಾದ್ರೂ ಕೂತ್ಕೋಬೋದು. ಆ ರೀತಿಯಾಗಿ ಫ್ರೀಡಮ್, ಸ್ವತಂತ್ರವಾಗಿ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ಈ ಕೂತ್ಕೊಂಡ ಮೇಲೆ ಈಗ ಉಸಿರಾಟ ಪದ್ಧತಿಯ ಒಂದನ್ನು ನಾನು ಈಗ ಹೇಳ್ಕೊಡ್ತೇನೆ, ಅದನ್ನು ನೀವು ಅನುಸರಿಸಬೇಕು. ಕಣ್ಣು ಮುಚ್ಚಿ ನಮ್ಮ ಮನಸ್ಸನ್ನು ಎಲ್ಲಿಡಬೇಕು ಅಂದರೆ, ಈ ಭ್ರೂಮಧ್ಯೆ ನಾನು ವಿಭೂತಿ ಕೊಟ್ಟಿದ್ದೀನಲ್ಲ ಇಲ್ಲಿಡಿ, ಅಥವಾ ಉಸಿರು ಒಳಗೆ ತಗೊಳ್ಳೋದು ಬಿಡೋದು ಮಾಡ್ತೀವಲ್ಲ, ಈ ಉಸಿರು ಈ ಮೂಗಿನ ತುದಿಯಲ್ಲಿ ನೀವು ಇಲ್ಲಾದರೂ ಇಡ್ಬೋದು, ಇಲ್ಲಾದರೂ ಇಡ್ಬೋದು, ಅಥವಾ ಇಲ್ಲಿ ಸ್ವಲ್ಪ ಹೊತ್ತು ಇಲ್ಲಿ ಸ್ವಲ್ಪ ಹೊತ್ತು ಮನಸ್ಸನ್ನು ಕೇಂದ್ರೀಕರಿಸ್ಬೋದು. ಈಗ ಧ್ಯಾನ ಅಭ್ಯಾಸ ಮಾಡೋಣ. ಕ್ರಮ ಏನು ಅಂದರೆ, ನಿಧಾನವಾಗಿ ಒಳಗೆ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಅದು ಪೂರಕ ಇನ್ಹಲೇಷನ್, ಹೊರಗೆ ಬಿಡುವುದು ರೇಚಕ ಎಕ್ಸಲೇಷನ್. ಇಲ್ಲಿ ಕುಂಭಕ ಇಲ್ಲ, ರಿಟೆನ್ಷನ್ ಇಲ್ಲ. ನಿಧಾನವಾಗಿ ಗಾಳಿಯನ್ನು ಒಳಗೆ ತಗೊಳ್ಳಿ, ನಿಧಾನವಾಗಿ ಗಾಳಿಯನ್ನು ಹೊರಗೆ ಬಿಡಿ. ಒಳಗೆ ತಗೊಂಡು ಹೊರಗೆ ಬಿಟ್ಟರೆ ಅದು ಒಂದು ಉಸಿರಾಟ. ಒಳಗೆ ಗಾಳಿಯನ್ನು ತೆಗೆದುಕೊಂಡು ಹೊರಗೆ ಬಿಟ್ಟರೆ ಅದು ಒಂದು ಉಸಿರಾಟ. ಮೊದಲಿಗೆ ಇಂತಹ ಆರು ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ಆಯಿತು, ಉಸಿರಾಟಗಳು ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಹೇಳಿ. ಈಗ ಇನ್ನೊಮ್ಮೆ ಆರು ಉಸಿರಾಟಗಳು. ಪದ್ಧತಿ ಕ್ರಮ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈಗ ಇನ್ನೊಮ್ಮೆ ಆರು ಉಸಿರಾಟಗಳು ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ಬಿಡಿ. ಆದಷ್ಟು ಸಮಾಧಾನ ಇರಬೇಕು. ಸಮಾಧಾನವಾಗಿ ಒಳಗೆ ತಗೊಳ್ಳಿ, ಸಮಾಧಾನವಾಗಿ ಹೊರಗೆ ಬಿಡಿ. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಗಟ್ಟಿಯಾಗಿ ಹೇಳಿ. ಸ್ವಾಮೀಜಿಯವರೇ, ಹೇಗೆ ಆರೋಗ್ಯ ಕೊಡ್ತೀರಿ ಅಂದರೆ ಹೀಗೆ ಈ ಪದ್ಧತಿಗಳು, ಇಂತಹ ಅನೇಕ ಪದ್ಧತಿಗಳಿವೆ, ಅವುಗಳನ್ನು ಅನ್ವಯ ಮಾಡ್ತೇವೆ. ಅದ್ರ ಜೊತೆಗೆ ಆಗಲೇ ಹೇಳಿದಾಗೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಸಂಬಂಧ, ರಿಲೇಷನ್ಶಿಪ್, ಒಳ್ಳೆಯ ಆಹಾರ ಪದ್ಧತಿ, ಒಳ್ಳೆಯ ಮಾತುಗಳು ಮತ್ತು ಒಳ್ಳೆಯ ವಾಣಿಯನ್ನು ಕೇಳುವುದು, ಈ ಥರದ್ದನ್ನು ಪಾಸಿಟಿವ್ ವೇ ಆಫ್ ಲೈಫನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮಗೇನು ಬಂದಿದ್ದಾವೆ ನಮಗೆ ಗೊತ್ತಿಲ್ದಂಗೆ, ಅವು ನಮಗೆ ಗೊತ್ತಿಲ್ದಂಗೆ ಹೋಗಿಬಿಡ್ತಾವೆ. ನಮಗೆ ಗೊತ್ತಿಲ್ದಂಗೆ ಬಂದಿದ್ದಾವೆ ಅವು, ನಮಗೆ ಗೊತ್ತಿಲ್ದಂಗೆ ಹೊರ್ಟೋಗ್ತಾವೆ. ನಮಗೆ ಯಾವುದೇ ಅನಾರೋಗ್ಯಗಳಿರಲಿ, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಕಾಲು ನೋವು, ಮಂಡಿ ನೋವು, ಅಸಿಡಿಟಿ, ಗ್ಯಾಸಿಸೈಟ್ಸು, ಪೈಲ್ಸು, ತಲೆನೋವು, ಆಮೇಲೆ ವೈರಾಣುಗಳಿಂದ ಬರ್ತದಲ್ಲ ರಿನೋ ವೈರಾಣುವಿನಿಂದ ಕೆಮ್ಮು, ನೆಗಡಿ, ಶೀತ ಮತ್ತು ಚಿಕೂನು, ಡೆಂಗು, ಎಚ್ ಒನ್ನು, ಎನ್ ಒನ್ನು, ಇನ್ನೂ ಏನೇನೋ ಇವೆಲ್ಲ ಬರ್ತವಲ್ಲ, ಯಾವ ರೋಗ ಇದ್ದರೂ ಗುಣ ಮಾಡ್ತೀವಿ, ಯಾವುದೇ ಔಷಧಿ ಇಲ್ಲ, ಬೇಕಾದ ಗುಣ ಮಾಡ್ತೀವಿ. ಸ್ವಾಮೀಜಿ ಮತ್ತೆ ಮತ್ತೆ ಔಷಧ ಇಲ್ಲದೆ ಗುಣ ಮಾಡ್ತೀರಿ, ಔಷಧ ಇಲ್ಲದೆ. ಹೌದು, ಈಗ ಅನೇಕ ಪದ್ಧತಿಗಳನ್ನು ಹೇಳಿದೆ. ಮತ್ತು ತಾಯಂದಿರು ಮನೆಯಲ್ಲಿ ನಿತ್ಯ ಅಡುಗೆ ಮಾಡ್ತಾರೆ. ನಾವು ಬೇಕಾದ ಎಲ್ಲ ಔಷಧಿ ಅಡುಗೆ ಮನೆಯಲ್ಲಿದೆ, ಅವನ್ನು ನಾವು ಬಳಕೆ ಮಾಡ್ಕೊಂಡ್ರೆ ಸಾಕು. ಆಹಾರದೊಳಗೆ ನಾವೇನು ಪ್ರಸಾದ ಸ್ವೀಕಾರ ಮಾಡ್ತೀವಿ ಅದನ್ನು ನಾವು ಸರಿಯಾಗಿ ಹದವರಿತು ಬಳಕೆ ಮಾಡಿಕೊಂಡು ಬಿಟ್ಟರೆ ಬೇರೆ ಯಾವ ಔಷಧಿಯ ಅಗತ್ಯನೂ ನಮಗಿಲ್ಲ. ಸ್ವಲ್ಪ ಸೂಚ್ಯವಾಗಿ ಸೂಚನೆಗಳನ್ನು ಕೊಡ್ತೇನೆ.
ಅಂತರಂಗ ಸಂಯಮನ, ಬಹಿರಂಗ ಸಂಯಮನ. ಏನು ಅಂತರಂಗ ಸಂಯಮನ, ಬಹಿರಂಗ ಸಂಯಮನ ಅಂದರೆ, ಅಂತರಿಂದ್ರಿಯಗಳು ನಾಲ್ಕು, ಬಹಿರಿಂದ್ರಿಯಗಳು ಐದು. ಬಹಿರಿಂದ್ರಿಯಗಳ್ಯಾವುದು? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅಂತರಿಂದ್ರಿಯಗಳ್ಯಾವುದು? ಮನಚಿತ್ತ, ಬುದ್ಧಿ, ಅಹಂಕಾರ, ಅಂದರೆ ಇಂಡಿವಿಜುವಲ್ ಕಾನ್ಷಿಯಸ್ನೆಸ್. ಮನಸ್ಸು ಕಾರಣವಾಗಿ ಜನನ ಮರಣ, ಮನಸ್ಸು ಕಾರಣವಾಗಿ ಮುಕ್ತಿ ಮೋಕ್ಷ. ಹಾಗೆ ಮನಸ್ಸು ಕಾರಣವಾಗಿಯೇ ರೋಗಗಳು, ಮನಸ್ಸು ಕಾರಣವಾಗಿ ಆರೋಗ್ಯ. ಧ್ಯಾನ ಯೋಗ ಏನು ಮಾಡುತ್ತದೆ? ಈ ಮನಸ್ಸಿಗೆ ಚಿಕಿತ್ಸೆಯನ್ನು ಕೊಡುತ್ತದೆ. ಇದು ಧ್ಯಾನ ಯೋಗದ ಮಹತ್ವ. ನಮ್ಮ ಮನಸ್ಸಿದೆಯಲ್ಲ, ಎಂಥ ಅದ್ಭುತವಾದ ಶಕ್ತಿ ಮನಸ್ಸಿಗೆ. ಆ ಸೃಷ್ಟಿಯ, ಪ್ರಕೃತಿಯ, ದೇವರು, ಆ ಪರಾತ್ಪರ ಪರವಸ್ತು, ನೀವು ಯಾವುದೇ ಹೆಸರಲ್ಲಿ ಕರೀರಿ, ಎಂಥ ಅದ್ಭುತವಾದ ಶಕ್ತಿಯನ್ನು ಈ ಮನಸ್ಸಿಗೆ ಕೊಟ್ಟಿದೆ ಎಂಬುದಾಗಿ ಹೇಳಿದರೆ, ಅದನ್ನು ನಾವು ಮನವರಿಕೆ ಮಾಡ್ಕೊಂಡ್ರೆ, ಹೌದು, ನಮ್ಮ ಯಾವುದೇ ಅನಾರೋಗ್ಯವನ್ನು ನಾವೇ ಗುಣ ಮಾಡ್ಕೊಳ್ತೀವಿ ಅನ್ನೋ ಆತ್ಮವಿಶ್ವಾಸ ಪ್ರತಿಯೊಬ್ಬರಿಗೂ ಬರ್ತದೆ. ಅದೇನು ಅದ್ಭುತ ಶಕ್ತಿ ಇದೆ ಸ್ವಾಮೀಜಿ ಮನಸ್ಸಿಗೆ? ಒಂದು ಚಂದ್ರನಲ್ಲಿಗೆ ನಮ್ಮ ರಾಕೆಟ್ ಉಡಾವಣೆ ಮಾಡಿದ್ವಿ. ಹಾಗೆ ಮಂಗಳ, ಶನಿ, ಇನ್ನು ಬೇರೆ ಬೇರೆ ಗ್ರಹಗಳಿಗೆಲ್ಲ ಹೋಗ್ತಾ ಇದೆ. ಬಹಳ ಸಮಯ ತಗೊತದೆ, ಬಹಳ ದಿನಗಳು ತಗೋತದೆ. ಹಾಗೆ ಮಂಗಳ, ಶನಿ ಹಿಂಗೆ ಬೇರೆ ಬೇರೆ ಹೋಗಿ ಎಷ್ಟು ದಿನ ತಗೋತದೆ. ನಮ್ಮ ಮನಸ್ಸು ಒಂದು ಕ್ಷಣ, ಏ ರಾತ್ರಿ ಹೊತ್ತು ಆಕಾಶದ ಮೇಲೆ ಕೂತ್ಕೊಳ್ಳಿ, ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳು, ಎಲ್ಲ ನಕ್ಷತ್ರ ಮಂಡಲಗಳನ್ನು ಚಂದ್ರ ಎಲ್ಲನೂ ಮುಟ್ಟು ಬಂದೇ ಬಿಡ್ತದೆ. ಬರ್ತದೆ ಇಲ್ಲ? ವಿತಿನ್ ನೋ ಸೆಕೆಂಡ್ ಬರ್ತದೆ ಇಲ್ಲ? ಸುಮ್ಮನೆ ಕಣ್ ನಮ್ಮ ಕಣ್ಣೇ ನೋಡಿ ಬಿಡ್ತದೆ ಮನಸ್ಸಿರಲಿ. ಆಕಾಶ ರಾತ್ರಿ ಹೊತ್ತು ಕೂತ್ಕೊಳ್ಳಿ, ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳನ್ನು ನೋಡಿಬಿಡ್ತದೆ ನಮ್ಮ ಮನಸ್ಸು. ಏ ಎಲ್ಲ ನೋಡು ನೋಡಿ ಬಂದೇ ಬಿಡ್ತು ವಿತಿನ್ ನೋ ಸೆಕೆಂಡ್. ಎಂಥ ಅದ್ಭುತ ಶಕ್ತಿ ಬೇರೆ ಯಾವುದಕ್ಕಾದರೂ ಇದೆಯಾ ಈ ಜಗತ್ತಿನಲ್ಲಿ? ಎಂಥ ಅದ್ಭುತ ಶಕ್ತಿಯನ್ನು ಆ ಪ್ರಕೃತಿಯ ದೇವರು, ಆ ಪರಮಾತ್ಮ, ಆ ಸೃಷ್ಟಿಯ ಪರವಸ್ತು ನಮಗೆ ಕೊಟ್ಟಿದ್ದಾಗ ಇದನ್ನು ನಾವು ಉಪಯೋಗ ತಗೊಂಡ್ರೆ ನಮ್ಗೆ ಎಲ್ಲಿ ರೋಗ ರೀ ಕೆಲಸಕ್ಕೆ ಬರೋದು? ಅದಕ್ಕೆ ಯಾಕ್ರಿ ಹೆದರಬೇಕು? ಭಯ ಯಾಕೆ? ಮೊದಲು ನಮ್ಮಲ್ಲಿ ಭಾಳ ಭಯ, ಏನೋ ಆಗಿಬಿಡುತ್ತದೆ, ಏನೂ ಆಗಲ್ಲ, ಏನೂ ಆಗಲ್ಲ.
ಈ ಭಯವನ್ನು ನಾವು ಮೊದಲು ನಿರ್ಮೂಲನೆ ಮಾಡೋದು. ಈಗೇನು ನಿಮಗೆ ಕಲಿಸಿದನಲ್ಲ, ಇದನ್ನು ಅಭ್ಯಾಸ ಮಾಡಿ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಒಪ್ಪರ್ ಗ್ರೌಂಡಲ್ಲೆಲ್ಲ ಹೇಳ್ಕೊಟ್ಟಿದ್ದೀವಿ, ಏನೂ ಆಗೋದಿಲ್ಲ, ಗುಣನೇ ಆಗುತ್ತೆ. ನೆಗೆಟಿವ್ ಏನೂ ಆಗಲ್ಲ, ಬೇಕಾದ ಅನಾರೋಗ್ಯ ಇದ್ರೂ ಗುಣನೇ ಆಗುತ್ತೆ. ನೀವೇನು ಮಾಡಬೇಕು? ಬೆಳಿಗ್ಗೆ ಸ್ನಾನ ಮಾಡಿದ ಕೂಡಲೇ ಶುಚಿರ್ಭೂತರಾಗಿ ಕೂತ್ಕೊಂಡು ಸೋಫಾ ಮೇಲೆ ಕುರ್ಚಿ ಮೇಲೆ ಕೂತ್ಕೊಂಡಾರ ಮಾಡಿರಿ, ಅಥವಾ ಹಾಸ್ಕೊಂಡಾರು ಕೂತ್ಕೊಂಡಾರ ಮಾಡಿರಿ, ಇಲ್ಲ ಮಲ್ಕೊಂಡಾರು ಮಾಡಿರಿ. ಆರು ಎರಡು ಸಲ, ಹನ್ನೆರಡು ಎರಡು ಸಲ ಮಾಡ್ರಿ. ಐದು ನಿಮಿಷ ವಿಶ್ರಾಂತಿ ತಗೊಳ್ಳಿ. ಹಾಗೆ ಮಲ್ಕಂಡೇ ಇರಿ, ಐದು ನಿಮಿಷ ವಿಶ್ರಾಂತಿ ತಗೊಳ್ಳಿ. ಮತ್ತೆ ನಿಮ್ಗೆ ಅನಿಸುತ್ತೆ ಭಾಳ ಚ ಆಗ ನಿಮ್ಗೆ ಅನುಭವ ಆಗುತ್ತೆ, ಹೇ ಅದ್ಭುತ ವಿದ್ಯೆ, ಎಂಥ ಅದ್ಭುತ ವಿದ್ಯೆ ಅಲ್ಲ ಇದು, ಬರೀ ಉಸಿರಾಟದೊಳಗೆ ಇಷ್ಟು ಆನಂದ, ಇಷ್ಟು ಶಾಂತಿ, ಇಷ್ಟು ನೆಮ್ಮದಿ. ಇದು ಅಭ್ಯಾಸ ಮಾಡಿ ಮತ್ತೆ ಐದು ನಿಮಿಷ ಹತ್ತು ನಿಮಿಷ ವಿಶ್ರಾಂತಿ ತಗೊಳ್ಳಿ. ಇದನ್ನು ನೀವು ದಿವಸಕ್ಕೆ ನಾಲ್ಕು ಸಲ ಮಾಡಿ. ಬೆಳಿಗ್ಗೆ ಒಂದು ಸಲ, ಟಿಫನ್ ಮಾಡೋಕ್ಕೆ ಮುಂಚೆ ಒಂದು ಸಲ, ಮಧ್ಯಾಹ್ನ ಊಟಕ್ಕೆ ಮುಂಚೆ ಒಂದು ಸಲ, ಸಂಜೆ ಊಟಕ್ಕೆ ಮುಂಚೆ ಒಂದು ಸಲ ಮಾಡಿ. ಇನ್ನೂ ಒಂದು ಸಲ ಮಾಡ್ತೀನಿ, ಭಾಳ ಚಂದ ಇದೆ ಸ್ವಾಮೀಜಿ, ಏನು ಆನಂದ ಆಗುತ್ತೆ. ಓ ಧಾರಾಳವಾಗಿ ಮಕ್ಕತ್ತಿರಲ್ವಾ, ನಿದ್ದೆ ಬರೋಕ್ಕೆ ಮುಂಚೆ ಒಮ್ಮೆ ಮಾಡಿಬಿಡಿ. ಏನು ಆಯುಷ್ಯ ಕೊಟ್ಟಿದೆ ಅಷ್ಟು ಆಯುಷ್ಯವರೆಗೆ ಪ್ರತಿಯೊಬ್ಬರು ಬದುಕ್ತೀವಿ, ಪ್ರತಿಯೊಬ್ಬರು. ಇಂದ ಯಾವುದೇ ಚಿಕಿತ್ಸೆ, ಔಷಧಿ, ಮೆಡಿಕಲ್ ಶಾಪ್ ಅವು ಇವು ಯಾವ ಅಗತ್ಯ ಇಲ್ಲದೆ ನಾವು ಬದುಕ್ಬೋದು. ನೀವು ಯಾರು ಇನ್ನೊಂದು ಅಲ್ಲಮ ಪ್ರಭುದೇವರ ವಚನವನ್ನು ನಿಮ್ಮ ಮುಂದೆ ಇಡ್ತೇನೆ. ಅಂಗದ ಧರೆಯ ಮೇಲೆ ಮೂರು ಬಾವಿಯುಂಟು, ಅಂಗದ ಧರೆಯ ಮೇಲೆ ಮೂರು ಬಾವಿಯುಂಟು. ಕೆಳಗಣ ಬಾವಿಯ ಮುಟ್ಟಿದಾತ ಅಂಗಸಂಗಿಯಾದನು, ನಡುವಣ ಬಾವಿಯ ಮುಟ್ಟಿದಾತ ಜನನ ಮರಣಕ್ಕೆ ಒಳಗಾದನು, ಮೇಲಣ ಬಾವಿಯ ಮುಟ್ಟಿದಾತ ಜೀವನ್ಮುಕ್ತನಾದನು. ಇವ ತಟ್ಟದೆ ಮುಟ್ಟದೆ ಹೋದರು ಪರಬ್ರಹ್ಮವ ದಾಂಟಿದ ಗುಹೇಶ್ವರ ಲಿಂಗನ ಶರಣರು. ಇದು ಅಲ್ಲಮ ಪ್ರಭುದೇವರ ಇನ್ನೊಂದು ಸಾಲು. ಈ ದೇಹದಲ್ಲಿಯೂ ಕೂಡ ಮೂರು ಬಾವಿಗಳಿದೆ, ಅದನ್ನು ಹೇಳೋಕ್ಕೆ ಇನ್ನೂ ವಿಸ್ತಾರ ಆಗತ್ತೆ. ಈ ಆನಂದವನ್ನು ಪ್ರಭುದೇವರು ಹೇಗೆ ಅನುಭವಿಸಿದರು ನೀವು ಅನುಭವಿಸ್ಬೋದು. ಆ ಪ್ರಭುದೇವರು ಅನುಭವಿಸಿದ ಆನಂದವನ್ನು ಒಂದು ಪುಟ್ಟ ವಚನವನ್ನು ನಿಮ್ಮ ಮುಂದೆ ಇಡ್ತೇನೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.